ಸರ್ಕಾರದ ನಡೆ ಕಾಂಗ್ರೆಸ್ ಕಾರ್ಯಕರ್ತರ ಕಡೆ ಎಂಬ ಅಭಿಯಾನವನ್ನು ಜಿಲ್ಲೆಯಲ್ಲಿ ನಡೆಸುವುದರ ಮೂಲಕ ಮುಂದಿನ ಚುನಾವಣೆಗೆ ಕಾಂಗ್ರೆಸ್ ಪಕ್ಷವನ್ನು ಜಿಲ್ಲೆಯಲ್ಲಿ ಸಜ್ಜುಗೊಳಿಸುವುದಾಗಿ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ ಟಿ ಶ್ರೀನಿವಾಸ್ ತಿಳಿಸಿದರು ಅವರು ಈ ಬಗ್ಗೆ ತುಮಕೂರು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಈಗಾಗಲೇ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳಿಗೆ ಜ್ಞಾಪನಾ ಪತ್ರ ಬಂದಿದ್ದು ಅದರಂತೆ ಜಿಲ್ಲೆಯಲ್ಲಿಯೂ ಸಹ ಕಾಂಗ್ರೆಸ್ ಕಾರ್ಯಕರ್ತರನ್ನು ಹುರಿದುಂಬಿಸಿ ಸರ್ಕಾರದ ನಡೆ ಕಾಂಗ್ರೆಸ್ ಕಾರ್ಯಕರ್ತರ ಕಡೆ ಎಂಬ ಅಭಿಯಾನವನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಸಿ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಸ್ಥಾನವನ್ನು ತರುವಲ್ಲಿ ಸಂಘಟನೆ ಮಾಡುವುದಾಗಿ ತಿಳಿಸಿದರು ಇನ್ನು ಇದೇ ವೇಳೆ ಅವರು ಗ್ಯಾರಂಟಿಗಳ ಬಗ್ಗೆ ಮಾತನಾಡಿ ಬಿಜೆಪಿಯವರು ನೀಡುವುದು ಅಲ್ಲ ನಾವು ನೀಡುವುದು ಮಾತ್ರ ಗ್ಯಾರಂಟಿ ಇದರಿಂದ ಮಾತ್ರ ಹೊರೆಯಾಗುತ್ತದೆಯೇ ಎಂದು ಲೇವಡಿ ಮಾಡಿದರು ಬಂದಿದೆ ಈಗ ಸರ್ಕ್ಯುಲರ್ ಬಂದಿದೆ ಜಿಲ್ಲಾಧ್ಯಕ್ಷರಿಗೆ ಎಲ್ಲ ಗಮನಕ್ಕೆ ಬಂದಿರುತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಅದನ್ನೊಂದು ಮಾಡ್ತಾರೆ ಅತಿ ಶೀಘ್ರವಾಗಿ ನಮ್ಮ ಜಿಲ್ಲೆಯಲ್ಲಿ ಈಗ ಒಂದನೇ ತಾರೀಕು ಒಳಗಡೆ ಮಾಡ್ತಾರೆ ಅಂತ ಇದು ಮಾಡ್ತಿದ್ದೆ ಸ್ವಲ್ಪ ಸಾಹೇಬರು ಖುಷಿ ಇರೋದ್ರಿಂದ ಇವತ್ತು ಎಲ್ಲ ಮುಗಿಸ್ಕೊಂಡು ನಾಳೆ ನಾಳಿದ್ದಲ್ಲಿ ಶುರು ಮಾಡ್ತಾರೆ ಅದು ಒಂದು ಒಳ್ಳೆ ಕಾರ್ಯಕ್ರಮ ಈಗ ಮೊದಲಿಂದನೂ ಸಂಘಟನಾತ್ಮಕವಾಗಿ ನಾವು ಕಾಂಗ್ರೆಸ್ ಪಕ್ಷ ಅವಾಗ ಸದೃಢವಾಗಿ ಇದೆ ಹಾಗಾಗಿ ಈಗ ಸ್ವಲ್ಪ ಇನ್ನೂ ಚುರುಕುಗೊಳಿಸಿ ಈಗ ಸ್ಥಳೀಯ ಚುನಾವಣೆಗಳು ಬರುತ್ತೆ ನಾವು ಅದನ್ನ ಸಕ್ರಿಯವಾಗಿ ಮಾಡಬೇಕು ಅಂತೇಳಿ ಅದನ್ನು ಮಾಡಿದ್ದೆ ಯಾವ ರೀತಿ ಬೃಹತ್ ಸಮಾವೇಶ ಮಾಡ್ತೀರಾ ಇಲ್ಲ ಈಗ ಬೃಹತ್ ಸಮಾವೇಶ ಮಾಡೋದು ಅದು ಚುನಾವಣೆ ಹತ್ತತ್ರ ಬಂದಾಗ ಅದೆಲ್ಲ ನಡೆಯುತ್ತೆ ಈಗ ಬೇಸಿಕ್ ಆಗಿ ನಮಗೆ ಬೂತ್ ಕಮಿಟಿಗಳು ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಮತ್ತೆ ಜಿಲ್ಲಾ ಕಮಿಟಿ ಇವರೆಲ್ಲ ಸೇರಿಕೊಂಡು ನಾವು ಸ್ಕ್ರೂಟ್ನಿಂಗ್ ಶುರು ಈಗ ಯುದ್ಧ ಬರುತ್ತೆ ಅಂತಂದಾಗ ಕಾಲೇ ಶಸ್ತ್ರಾಭ್ಯಾಸ ಒಳ್ಳೆಯ ಲಕ್ಷಣಗಳಲ್ಲ ಹಾಗಾಗಿ ನಾವು ವಿ ಹ್ಯಾವ್ ಟು ಇಂಪ್ರೂವ್ ಅವರ್ ಸ್ಟ್ಯಾಟಿಸ್ಟಿಕ್ಸ್ ರೆಡಿ ಮಾಡ್ತಾ ಇದ್ದಾರೆ ಬೇರೆ ಪಕ್ಷಗಳನ್ನೆಲ್ಲ ಬಳಸ್ಕೊಂಡ್ರೆ ಕಾಂಗ್ರೆಸ್ ಪಕ್ಷದ ಇತ್ತೀಚೆಗೆ ಇದನ್ನು ನೋಂದಣಿ ಅಭಿಯಾನ ಏನು ಮಾಡಿಲ್ಲ ಅಂತ ಒಂದು ಆರೋಪ ಕೇಳಿಬರ್ತಾ ಇದೆ ಆರೋಪ ಸರ್ಕಾರ ಇದ್ದಾಗ ಆರೋಪಗಳು ಬರೋದು ಸಹಜ ಅಪ್ಪ ಏನಿಲ್ಲ ಈಗ ನೋಂದಣಿ ಕಾರ್ಯಕ್ರಮ ಅಂತಂದರೆ ಈಗ ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ ಜನ ಬೆಂಬಲ ಇದೆ ನಾವು ಆಲ್ರೆಡಿ ಎಲ್ಲ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ ಇದು ಒಂದೇನಾಗುತ್ತೆ ಅಂದರೆ ಈ ವಿರೋಧ ಪಕ್ಷದವರು ನೀವು ಅದನ್ನು ಕೇಳೋದೇ ಇಲ್ಲ ಏನು ಸರ್ ವಿರೋಧ ಪಕ್ಷದವರು ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಾರೆ ಅಂತ ನೀವು ಕೇಳೋದಂತ ನಾವು ಹೇಳೋದು ನೀವು ಕೇಳೋದೇ ಇಲ್ಲಲ್ಲ ಈಗ ಡೆಲ್ಲಿ ಅಂತ ಸಣ್ಣ ರಾಜ್ಯ ಒಂದು ಲಕ್ಷ ಬಜೆಟನ್ನು ಇಟ್ಕೊಂಡು ಅವ್ರ ಆನ್ಯಲ್ ಬಜೆಟ್ ವಾರ್ಷಿಕವಾಗಿ ಒಂದು ಲಕ್ಷ ಕೋಟಿ ಅವರು ಐವತ್ತೊಂದು ಸಾವಿರ ಕೋಟಿ ಐವತ್ತೊಂದು ಸಾವಿರ ಕೋಟಿ ರೂಪಾಯಿನ ಮಹಿಳೆಯರಿಗೆ ಅಂತೇಳಿ ಅರ್ಹ ಮಹಿಳೆಯರಿಗೆ ಎರಡೂವರೆ ಸಾವಿರ ರೂಪಾಯಿ ತಿಂಗಳು ಕೊಡ್ತಾ ಇದ್ದಾರೆ ಈಗ ಕರ್ನಾಟಕ ರಾಜ್ಯದಲ್ಲಿ ಇವರು ವಿರೋಧ ಮಾಡ್ತಾರಲ್ಲ ಫ್ರೀ ಗ್ಯಾರಂಟಿ ಯೋಜನೆಯಿಂದ ರಾಜ್ಯ ದಿವಾಲಯದೋಯ್ತು ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಒಂದು ಲಕ್ಷ ಕೋಟಿ ಬಜೆಟಲ್ಲಿರೋರು ಐವತ್ತೊಂದು ಸಾವಿರ ತಿಡ್ತಾರೆ ಅಂತಂದರೆ ನಮ್ಮದು ನಮ್ಮದು ಗಾತ್ರ ಎಷ್ಟಿದೆ ನಾಲ್ಕು ಲಕ್ಷ ಕೋಟಿ ಗಾತ್ರ ಇದೆ ಅಂಥದ್ರಲ್ಲಿ ನಾವು ಐವತ್ತಾರು ಸಾವಿರ ಅರವತ್ತೈದು ಸಾವಿರ ದೊಡ್ಡ ವಿಷಯ ಅಲ್ಲವೇ ಅಲ್ವಲ್ಲ ಹೊರೇ ಆಗ್ಬೋದು ನಾನು ಹೇಳೋದು ಅದೇ ಅದು ಗೊತ್ತಿದ್ದು ಸರ್ಕಾರ ತಗೊಳಕ್ಕೆ ರೆಡಿಯಾಗಿದೆ ಜನಕ್ಕೊಂದು ಒಂದು ಒಳ್ಳೇದು ಮಾಡಲೇಬೇಕು ನಾವು ಅಂತಂದಾಗ ಸಾಮಾನ್ಯ ವರ್ಗದವ್ರಿಗೆ ಕೆಳಮಟ್ಟದ ವರ್ಗದವ್ರಿಗೆ ಅದು ಒಂದು ಅನುಕೂಲಕರ ಅಲ್ವಾ ಬಟ್ ಈಗ ನಮ್ಮನ್ನು ವಿರೋಧ ಮಾಡ್ತಾರಲ್ಲ ಡೆಲ್ಲಿನಲ್ಲಿ ಯಾಕೆ ಚಪ್ಪಳೆ ಹೊಡಿತಾ ಇದ್ದಾರೆ ಅವರು ಈ ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಎಮ್ ಎಲ್ ಎಗಳಿಗೆ ಇದ್ದಿದ್ದಾರೆ ಬಿ ಜೆ ಪಿಯಿಂದ ನಮ್ಮ ಸನ್ಮಾನ್ಯ ಸುರೇಶ್ ಗೌಡ್ರಿಗೆ ಗೆದ್ದಿದ್ದಾರೆ ಜ್ಯೋತಿ ಗಣೇಶ್ ಅವ್ರು ಗೆದ್ದಿದ್ದಾರೆ ಜೆ ಡಿ ಎಸ್ನವ್ರು ಇಬ್ಬರು ಇದ್ದಾರೆ ಆಯಿತು ಅವರೆಲ್ಲ ಬರ್ಕೊಡ್ಲಿ ಇನ್ನು ಜಿಲ್ಲಾ ಕಮಿಟಿ ಏನಿದೆ ಗ್ಯಾರಂಟಿ ಯೋಜನೆಗೆ ಆಯ್ತು ನಮ್ಮ ನಮ್ಮ ಕ್ಷೇತ್ರದ ಮತದಾರರಿಗೆ ಎರಡು ಸಾವಿರ ರೂಪಾಯಿ ಬೇಡ ನಮ್ಮ ಮಹಿಳೆಯರು ಬಸ್ಸಲ್ಲಿ ಫ್ರೀಯಾಗಿ ಓಡಾಡೋಲ್ಲ ನಮ್ಮ ಮನೆಗಳಿಗೆ ವಿದ್ಯುತ್ ಬೇಡ ಅಂತ ಈಗ ಗ್ರಾಮಾಂತರ ಕ್ಷೇತ್ರ ಬಂದೇ ನಾನು ಕಾನ್ಸಂಟ್ರೇಟ್ ಮಾಡಿ ಹೇಳೋದಾದರೆ ಐವತ್ತೈದು ಸಾವಿರ ಕುಟುಂಬಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಐವತ್ತು ಐವತ್ತೈದು ಸಾವಿರ ಮನೆಗಳಿಗೆ ವಿದ್ಯುತ್ ಉಚಿತವಾಗಿದೆ ಕ್ಯಾನ್ಸಲ್ ಮಾಡಿಸ್ಬಿಡ್ಲಿ ಲೆಟ್ರ್ ಕೊಟ್ಟು ಆಮೇಲೆ ಸ್ಥಳೀಯ ಚುನಾವಣೆಗೆ ಹೋಗ್ಲಿ ನೋಡೋಣ ಯಾವ್ದೋ ತಾಲೂಕ್ ಪಂಚಾಯತ್ ಠೇವಣಿ ಉಳಿಸ್ಕೊತಾರ ಜಿಲ್ಲಾ ಪಂಚಾಯತ್ ಠೇವಣಿ ಉಳಿಸ್ಕೊಂತಾರೆ ನಾವು ನೋಡ್ತೀವಿ ಈಗ ಗ್ರಾಮಾಂತರದಲ್ಲಿ ಈಗ ಜನರಿಗೆ ಒಳ್ಳೇದಾಗ್ತೀನಿ ಅಂತಲೇ ಎಲ್ಲ ಸೇರ್ಕೊಂಡು ಮಾಡ್ತೀನಿ ಅಂತಾನೆ ಒಳ್ಳೇದಲ್ವಾ ನಮ್ದೇನಿದೆ ಈ ನೀರು ಬರೋದೇನು ನಮ್ಗೆ ತಕರಾರಿಲ್ಲ ಸುರೇಶ್ ಗೌಡ್ರ ತಂದ್ರೇನು ಗೌರಿಶಂಕರ್ ತಂದ್ರೇನು ಇಲ್ಲ ಹಂಗೆ ಬಂದ್ರೇನು ರೈತರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮ ಎಲ್ಲದಕ್ಕೂ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ